ನಮ್ಮಮ್ಮ ತುಂಬ ಚೆನ್ನಾಗಿ ಬಿಸಿಬೇಳೆಬಾತ್ ಮಾಡ್ತಾರೆ. ಯಾವ ರೀತಿ ಮಾಡ್ತಾರೆ ನೋಡೋಣ ಬನ್ನಿ ಫ್ರೆಂಡ್ಸ್ ಬಿಸಿಬೇಳೆಬಾತ್ನ.
ಈ ರೀತಿ ಬಿಸಿಬೇಳೆಬಾತ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಈ ರೀತಿ ಎಲ್ಲ ತರಕಾರಿಗಳನ್ನ ತೊಗೊಂಡಿದ್ದೀನಿ. ಹಾಗೆ ಹೆಸರು ಬೇಳೆನ ನೂರು ಗ್ರಾಮ್ ಹೆಸರು ಬೇಳೆ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಹುರ್ಕೊಬೇಕು. ಹಾಗೆ ತೊಗರಿ ಬೇಳೆ ಕೂಡ ನೂರು ಗ್ರಾಮ್ ತೊಗೊಂಡು ಚೆನ್ನಾಗಿ ಹುರ್ಕೊಬೇಕು. ಸ್ವಲ್ಪ ಮೀಡಿಯಮ್ ಕಲರ್ ಬರಲಿ, ಆ ರೀತಿ ಚೆನ್ನಾಗಿ ಹುರ್ಕೊಬೇಕು. ಪೂರ್ತಿ ವಿಡಿಯೋ ಮಾಡಿ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದಲ್ಲೇ ನೋಡಿ. ಯಾಕಂದರೆ ಇದು ಬಿಸಿಬೇಳೆಬಾತು ಒಂದ್ಸರಿ ಬೇಯಿಸ್ಕೊಬೇಕಾಗುತ್ತೆ, ಮತ್ತು ಇನ್ನೊಂದು ಥರ ಟೇಸ್ಟ್ ಆ್ಯಡ್ ಮಾಡಬೇಕಾಗುತ್ತೆ. ಪೂರ್ತಿ ವಿಡಿಯೋ ನೋಡಿದಾಗ ನೀವು ಬಿಸಿಬೇಳೆಬಾತು ಯಾವ ರೀತಿ ಮಾಡೋದು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಹುರ್ಕೊಬೇಕು. ಚೆನ್ನಾಗಿ ಕೆಂಪಾಗಿದೆ, ಹುರ್ಕೊಂಡಿದ್ದೀವಿ. ಈಗ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ. ಫ್ರೆಂಡ್ಸ್, ನಿಮಗೆ ಬಿಸಿಬೇಳೆಬಾತು ತುಂಬ ಇಷ್ಟ ಆದರೆ ನೀವು ಟ್ರೈ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ. ಹಾಗೆ ಇವತ್ತು ಒಂದೂವರೆ ಲೋಟದಷ್ಟು ಅಕ್ಕಿ ಕೂಡ ತೊಗೊಂಡಿದ್ದೀನಿ. ಬನ್ನಿ, ಅದು ಕಳತೆ ಆಗಷ್ಟು ನೀರಿಡೋಣ. ಅಕ್ಕಿಗೆ ಮೂರು ಲೋಟ ನೀರಿಡಬೇಕು. ಹಾಗೆ ಬೇಳೆಗೂ ಕೂಡ ಸೇರಿಸಿ ಎರಡು ಲೋಟ ಎಕ್ಸ್ಟ್ರಾ ನೀರು ಹಾಕ್ಕೊಬೇಕು. ಇದು ಸ್ವಲ್ಪ ಮೆತ್ತಗೆ ಬೇಯಬೇಕು. ಆ ರೀತಿನಲ್ಲಿದ್ರೇ ತುಂಬ ಚೆನ್ನಾಗಿರುತ್ತೆ. ತೆಳ್ಳಗಿರಬೇಕು ಸ್ವಲ್ಪ. ನೋಡೋಣ ಬನ್ನಿ ಯಾವ ರೀತಿ ಅಂತ. ಈಗ ಬಿಸಿಬೇಳೆಬಾತಿಗೆ ನಾವು ಸ್ವಲ್ಪ ತರಕಾರಿ ತೊಗೊಂಡಿದ್ದೀನಿ, ಅದು ಹಚ್ಚುತ್ತಾ ಇದ್ದಾರೆ ಅಮ್ಮ ಅವರು. ಹಾಗೆ ನೋಡಿ, ನೀರು ಕುದೀತಾ ಇದೆ. ನಾವು ಆಗಲೇ ಹುರಿದಿಟ್ಕೊಂಡ ಹೆಸರು ಬೇಳೆ ಮತ್ತು ತೊಗರಿಬೇಳೆ ಹಾಕ್ಕೊಂಡಿದ್ದೀನಿ. ಹಾಗೆ ಬನ್ನಿ ಯಾವ್ಯಾವ ತರಕಾರಿ ನೋಡೋಣ. ಹುಳ್ಳಿಕಾಯಿ, ಆಲೂಗೆಡ್ಡೆ, ಬಟಾಣಿ ಹಾಗೂ ಕ್ಯಾರೆಟ್ ತೊಗೊಂಡಿದ್ದೀನಿ. ಈ ರೀತಿ ಅಕ್ಕಿ ಒಂದೂವರೆ ಲೋಟ ಅಕ್ಕಿ ಕೂಡ ತೊಳೆದಿಟ್ಕೊಂಡಿದ್ದೀನಿ. ಬೇಳೆ ಚೆನ್ನಾಗಿ ಕುದೀತಾ ಇದೆ. ಅದು ಬೇಳೆ ಎಲ್ಲ ಕುದ್ದಿದ್ದಾದಮೇಲೆ ನೋಡ್ಕೊಂಡು ನೀವು ತರಕಾರಿ ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಕ್ಯಾರೆಟು ಹಾಗೆ ಹಸಿ ಬಟಾಣಿ ತೊಗೊಂಡಿದ್ದೀನಿ. ನಾನು ಆಗಲೇ ಹೇಳ್ದಂಗೆ ನೀವು ಹೆಚ್ಚುಕಿದ ಅವರೇ ಬೇಳೆ ಕೂಡ ಆ್ಯಡ್ ತೊಗೊಬೋದು. ಬಟಾಣಿ ನೀವು ರಾತ್ ಒಣಗಿರೋದಾದರೆ ರಾತ್ರಿ ನೆನೆಸಿಟ್ಕೊಂಡು ಇವು ಬಳಸ್ಬೋದು. ಹುರುಳಿಕಾಯಿ ಕೂಡ ಈ ರೀತಿ ಒಂದೆಲ್ಲ ಒಂದೇ ಸಮ ಇರಬೇಕು. ತರಕಾರಿಗಳು ಸ್ವಲ್ಪ ಮೀಡಿಯಮ್ ಉದ್ದ ಇರಬೇಕು. ಈ ರೀತಿನಲ್ಲಿ ಚೆನ್ನಾಗಿ ಬೇಯಿಸ್ಕೊಬೇಕು. ನಾವೀಗ ಇದಕ್ಕೆ ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಕೂಡ ಆ್ಯಡ್ ಮಾಡ್ಕೊಬೇಕು. ಹಾಗೆ ಸ್ವಲ್ಪ ಟೇಸ್ಟಿಗೆ ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಆ್ಯಡ್ ಮಾಡಬೇಕು. ಈ ರೀತಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಮುಚ್ಚಿಬಿಟ್ಟು ಎರಡು ವಿಷಿಲ್ ಕೂಗಿಸ್ಕೊಳ್ಳೋಣ. ಇದು ಎರಡು ವಿಷಿಲ್ ಕೂಗಿಸ್ಕೊಂಡ ತಕ್ಷಣ ಬಿಸಿಬೇಳೆಬಾತ್ ಆಗಲ್ಲ. ಈಗ ನೆಕ್ಸ್ಟ್ ಸ್ಟೆಪ್ಪು, ಸೆಕೆಂಡ್ ಸ್ಟೆಪ್ ಇದೆ, ಇದು ಯಾವ ರೀತಿ ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ. ಹಾಗೆ ಒಗ್ಗರಣೆಗೆ ಬೇಕಾದಂಥ ತರಕಾರಿ ಕೂಡ ನಾವೀಗ ಅಮ್ಮ ಹಚ್ಕೊಡ್ತಾ ಇದ್ದಾರೆ, ಬನ್ನಿ ನೋಡೋಣ. ನೋಡಿ, ಎರಡು ಟೊಮೆಟೊ, ಎರಡು ಈರುಳ್ಳಿ, ಒಂದು ಕ್ಯಾಪ್ಸಿಕಮ್ಮು, ಸ್ವಲ್ಪ ಕಾಯಿ ತುರಿ ತೊಗೊಂಡಿದ್ದೀನಿ. ಈ ರೀತಿ ಒಗ್ಗರಣೆಗೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಬೇಕು. ಒಂದು ಮೂರು ಅಥವಾ ನಾಲ್ಕು ಸ್ಪೂನಷ್ಟು ಎಣ್ಣೆ ಇರಬೇಕು ಒಗ್ಗರಣೆಗೆ. ತರಕಾರಿ ಎಲ್ಲ ಚೆನ್ನಾಗಿ ಬೇಯಿಸ್ಕೊಬೇಕು. ನೋಡಿ, ಎಣ್ಣೆ ಕಾದಿದೆ. ಒಂದು ಸ್ಪೂನಷ್ಟು ಸಾಸಿವೆ, ಹಾಗೆ ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ಕೊಬೇಕು. ಈ ಜೀರಿಗೆ ತುಂಬ ಒಳ್ಳೆ ಫ್ಲೇವರ್ ಇದಕ್ಕೆ. ಹಾಗೆ ನೋಡಿ, ಹಸಿ ಮೆಣಸಿನ್ಕಾಯಿ ನಿಮ್ಮ ಖಾರಕ್ಕೆ ತಕ್ಕಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಯಾಕಂದರೆ ಇದು ಮಸಾಲೆಯಲ್ಲೂ ಖಾರ ಇರುತ್ತೆ, ಹಾಗಾಗಿ ನೋಡ್ಕೊಂಡು ಹಾಕ್ಕೊಬೇಕಾಗುತ್ತೆ. ನೋಡಿ, ಒಂದು ಕ್ಯಾಪ್ಸಿಕಮ್ ಹಚ್ಕೊಂಡಿರೋಂಥದ್ದು, ಕ್ಯಾಪ್ಸಿಕಮ್ ಕೂಡ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಹಾಗೆ ಈರುಳ್ಳಿ ಹಾಕ್ಕೊಂಡು ಎರಡನ್ನು ಚೆನ್ನಾಗಿ ಬೇಯಿಸ್ಕೊಬೇಕು. ಈ ರೀತಿ ಕ್ಯಾಪ್ಸಿಕಮ್ ಮತ್ತು ಈರುಳ್ಳಿನ ಚೆನ್ನಾಗಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಹಾಗೆ ಅದು ಈರುಳ್ಳಿ ಕೂಡ ಚೆನ್ನಾಗಿ ಬೇಯಬೇಕು. ಹಾಗೆ ಕರ್ಬೇವಿನ ಸೊಪ್ಪು ಕೂಡ ಹಸಿದಿದ್ದರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ, ಒಣಗಿರೋದಾದರೂ ಹಾಕ್ಕೊಬೋದು. ಹಾಗೆ ಟೊಮೆಟೊ ಕೂಡ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಬೇಕು. ಈಗ ಆಲ್ರೆಡಿ ನಾವು ತರಕಾರಿ ಮತ್ತು ಬೇಳೆ ಅಕ್ಕಿಗೆ ನಾವು ಉಪ್ಪು ಹಾಕ್ಕೊಂಡಿದ್ದೀವಿ. ಇದಕ್ಕೆ ಎಷ್ಟು ಬೇಕೋ ನೋಡಿಕೊಂಡು ಸ್ವಲ್ಪ ಈ ತರಕಾರಿಗೆ ಆಗುವಷ್ಟು, ಅದು ಬೇಯುವಷ್ಟು, ರುಚಿಗೆ ತಕ್ಕಷ್ಟು ನೋಡಿ ಉಪ್ಪು ಕೂಡ ನೀವು ನೋಡ್ಕೊಂಡು ಸ್ವಲ್ಪ ಹಾಕ್ಕೊಡಿ. ನೋಡಿ, ಬಿಸಿಬೇಳೆಬಾತ್ ಪೌಡರು ನಾನು ತೊಗೊಂಡಿದ್ದೀನಿ ರೆಡಿನೇ ಅದನ್ನು. ಹಾಗೆ ನಮ್ಮಲ್ಲಿ ಒಂದು ಮಸಾಲೆ ಅಂದರೆ ಬೇಳೆ ಸಾರು ಮಸಾಲೆ ಇದೆ, ಅದು ಕೂಡ ಒಂದು ಸ್ಪೂನಷ್ಟು ತೊಗೊಂಡಿದ್ದೀನಿ. ಎರಡನ್ನೂ ಕೂಡ ಹಾಕೋತಾ ಇದ್ದೀನಿ ಇವಾಗ. ನೋಡಿ, ತರಕಾರಿ ಎಲ್ಲ ತುಂಬ ಚೆನ್ನಾಗಿ ಬೆಂದಿದೆ. ಈ ರೀತಿ ಚೆನ್ನಾಗಿ ಬೇಯಿಸ್ಕೊಬೇಕು. ಇದು ರೈಸ್ದು ಕೂಡ ಗಾಳಿ ಹೋಗಿದೆ. ನೋಡಿ, ಈ ರೀತಿ ಚೆನ್ನಾಗಿ ಒಳ್ಳೆ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ನೋಡಿ, ಆ ಬಟಾಣಿ ಮತ್ತು ಕ್ಯಾರೆಟು ನಾವು ಅರಿಶಿನ ಹಾಕಿದ್ವಲ್ಲ, ಅದೆಲ್ಲ ತುಂಬ ಚೆನ್ನಾಗಿದೆ. ನೀರು ಕರೆಕ್ಟಾಗಿ ಈ ರೀತಿ ಒಂದೆರಡು ಅಕ್ಕಿಗಿನ ಎರಡು ಲೋಟ ನೀರು ಎಕ್ಸ್ಟ್ರಾ ಇಟ್ಕೊಂಡ್ರೆ ಈ ರೀತಿ ಚೆನ್ನಾಗಿ ಬೇಯುತ್ತೆ. ಬಿಸಿ ಬೇಳೆಗೆ ತಕ್ಕಂಥ ಹದ ಬರುತ್ತೆ. ನೋಡಿ, ಈಗ ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊಳ್ಳೋಣ. ಹಾಗೆ ಮಸಾಲೆ ಕೂಡ ಆ್ಯಡ್ ಮಾಡ್ಕೊಂಡು ಒಂದು ನಿಮಿಷ ಅದು ಚೆನ್ನಾಗಿ ಸ್ವಲ್ಪ ಹುರ್ಕೊಬೇಕು. ಈ ರೀತಿ ಹುರ್ಕೊಂಡ ನಂತರ ನಾವು ನೋಡಿಕೊಂಡು ನೋಡಿ, ಈ ರೀತಿ ಫ್ರೈ ಆಗಬೇಕು. ಮಸಾಲೆ ಕೂಡ ಎಣ್ಣೆನಲ್ಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈ ರೀತಿ ಎಲ್ಲ ಒಗ್ಗರಣೆ ರೆಡಿಯಾಗಿದೆ. ಈಗ ಬನ್ನಿ ಬಿಸಿಬೇಳೆಬಾತು ಈ ರೈಸಿಗೆ ಆ್ಯಡ್ ಮಾಡ್ಕೊಳ್ಳೋಣ. ಈ ಒಗ್ಗರಣೆ ಆ್ಯಡ್ ಮಾಡ್ಕೊಳ್ಳಿ. ಇನ್ನೂ ಸ್ವಲ್ಪ ನಿಮಗೆ ತೆಳುವಾಗಿರಬೇಕು ಅನ್ನೋದಾದರೆ ಇದೇ ಬಾಣಲಿಗೆ ಒಂದು ಲೋ ಅರ್ಧ ಲೋಟದಷ್ಟು ನೀರು ಹಾಕ್ಕೊಂಡು ಅಥವಾ ಒಂದು ಲೋಟ ಬೇಕಾದರೆ ನೋಡಿಕೊಂಡು ಆ ನೀರನ್ನ ಸ್ವಲ್ಪ ಬಿಸಿ ಮಾಡಿಕೊಂಡು ಆ ಬಿಸಿಗೆ ಇಟ್ಟಿದ್ದೀನಿ. ಒಂದು ಅರ್ಧ ಲೋಟ ನೀರು ಹಾಕ್ಕೊಂಡು ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ನಾವು ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ತುಂಬ ಚೆನ್ನಾಗಿ ಬಂದಿದೆ. ನೀವು ಟ್ರೈ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಿಮಗೆ ಇಷ್ಟ ಆದರೂ ಕಮೆಂಟ್ ಮಾಡಿ, ಅಥವಾ ಏನಾದರೂ ಇಷ್ಟ ಆಗದಿದ್ರೂ ನಿಮ್ಮ ಅಭಿಪ್ರಾಯ ತಿಳಿಸ್ಬೋದು, ಕಮೆಂಟಲ್ಲಿ ತಿಳಿಸಿ.
ನೋಡಿ, ತುಂಬ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ನಮ್ಮ ಮನೆಯಲ್ಲಿ ಅಪ್ಪ ಅವರಿಗಂತೂ ತುಂಬಾ ಇಷ್ಟ ಬಿಸಿಬೇಳೆಬಾತು, ನನಗೂ ಇಷ್ಟನೇ. ಈ ಚಳಿಗೆ ಬಿಸಿ ಬಿಸಿಯಾಗಿ ತುಂಬ ಚೆನ್ನಾಗಿರುತ್ತೆ. ಬನ್ನಿ ನೋಡೋಣ ಯಾವ ರೀತಿ ಆಗಿದೆ. ಈ ರೀತಿ ಬೂಂದಿ ಖಾರನೇ ನಾವು ಬಳಸಬೇಕು ಬಿಸಿಬೇಳೆಬಾತಿಗೆ. ಇದು ತುಂಬ ಚೆನ್ನಾಗಿರುತ್ತೆ ಬೂಂದಿ ಖಾರ. ಫೈನಲಿ ಪ್ರಿಪೇರ್ ಆಯಿತು ಬಿಸಿಬೇಳೆಬಾತು. ಮಕ್ಕಳು ಕೂಡ ಸ್ಕೂಲಿಗೆ ಹೊರಟಿದ್ದಾರೆ, ಟೈಮ್ ಆಗಿತ್ತು. ಅವರಿಗೆ ಸ್ವಲ್ಪ ಈಗ ಟಿಫನ್ ಕೊಡೋಣ. ಸಾನ್ವಿ ನೋಡಿ, ಶ್ರೇಯಸ್ ತಿಂತಾ ಇದ್ದಾನೆ, ಹಾಗೆ ಸಾನ್ವಿ ಕೂಡ ತಿಂತಾ ಇದ್ದಾಳೆ. ಏ ಯಾವ ರೀತಿ ಆಗಿದೆ ಅಂತ ಕೇಳೋಣ ಬನ್ನಿ. ತುಂಬ ಬಿಸಿ ಇದೆ, ಬಟ್ ಅದು ಉಫ್ ಉಫ್ ಅಂದ್ಕೊಂಡು ತಿನ್ನೋದ್ರಲ್ಲೇ ಒಂದು ಮಜಾ ಇದೆ, ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ಆ ತಿನ್ನುವಂಥ ಅನುಭವನ ನನ್ನ ಜೊತೆ ಕಮೆಂಟಲ್ಲಿ ಹಂಚ್ಕೊಳ್ಳಿ. ನೋಡಿ, ತುಂಬ ಚೆನ್ನಾಗಿದೆ. ಹೇಗಿತ್ತು Shreyas?
Super mummy.
Okay, thank thank you.
Thank you.
Next ವಿಡಿಯೋದಲ್ಲಿ ನಾವು ಭೇಟಿಯಾಗೋಣ.
Subscribe ಆಗಿ.
ಧನ್ಯವಾದಗಳು.